ಕೇಳಿರಿ ಕೇಳಿರಿ ಶಿವವಚನ, ಕೇಳಿರಿ ಕೇಳಿರಿ ಗುರುವಚನ, ಕೇಳಿರಿ ಕೇಳಿರಿ ಶಿವವಚನ, ಕೇಳಿರಿ ಕೇಳಿರಿ ಗುರುವಚನ. ಪುರಾತರ ವಚನಾನುಭವ ಕೇಳಿ ಬದುಕಿರಯ್ಯ. ಕೇಳಿದ ಸದ್ಭಕ್ತರೆಲ್ಲರೂ ಕೃತಾರ್ಥರಪ್ಪರು. ತನು ಕರಗಿ ಮನ ಕೊರಗಿ ಭಾವ ಬೆಚ್ಚದು, ತನು ಕರಗಿ ಮನ ಕೊರಗಿ ಭಾವ ಬೆಚ್ಚದು. ಅಹಂಕಾರ ಬಳಿದು ಶರಣರ ಅನುಭಾವವ ಕೇಳಿದಡೆ, ಅಹಂಕಾರ ಬಳಿದು ಶರಣರ ಅನುಭಾವವ ಕೇಳಿದಡೆ, ಅದೇ ಮುಕ್ತಿ ನೋಡಿರೆ, ಅದೇ ಮುಕ್ತಿ ನೋಡಿರೆ, ಅದೇ ಮುಕ್ತಿ ನೋಡಿರೆ, ಅದೇ ಮುಕ್ತಿ ನೋಡಿರೆ.
ಇಂತಲ್ಲದೆ ಮನೋವ್ಯಾಕುಲನಾಗಿ ತನುಮುಟ್ಟಿ ಕೇಳಿದರೆ, ಇಂತಲ್ಲದೆ ಮನೋವ್ಯಾಕುಲನಾಗಿ ತನುಮುಟ್ಟಿ ಕೇಳಿದರೆ, ಉಪದೇಶವೆಂತು ಸಲ್ಲುದಯ್ಯ, ಎಂತಳವಡುವುದಯ್ಯ. ಉಪದೇಶವೆಂತು ಸಲ್ಲುದಯ್ಯ, ಎಂತಳವಡುವುದಯ್ಯ.
ಮಹಾಲಿಂಗ ಕಲ್ಲೇಶ್ವರ, ಮಹಾಲಿಂಗ ಕಲ್ಲೇಶ್ವರ, ಗುರುವಚನ ಪರಾಮುಖಂಗೆ, ಗುರುವಚನ ಪರಾಮುಖಂಗೆ.
ಎಂದೆಂದು ಭವ ಹಿಂಗದು ನೋಡ, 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 ಎಂದೆಂದು ಭವ ಹಿಂಗದು ನೋಡ.
ಮನೆಯೊಳಗೆ ಮನೆಯೊಡೆಯನಿದ್ದಾನೋ ಇಲ್ಲವೋ, ಹೊಸ್ತಿಲಲ್ಲಿ ಹುಲ್ಲು ಹುಟ್ಟಿ, ಮನೆಯೊಳಗೆ ರಜ ತುಂಬಿ, ಮನೆಯೊಳಗೆ ಮನೆಯೊಡೆಯನಿದ್ದಾನೋ ಇಲ್ಲವೋ, ತನುವಿನಲ್ಲಿ ಹುಸಿ ತುಂಬಿ, ಮನದೊಳಗೆ ವಿಷಯ ತುಂಬಿ, ಮನದೊಳಗೆ ಮನದೊಡೆಯನಿದ್ದಾನೋ ಇಲ್ಲವೋ, ಇಲ್ಲ ಕೂಡಲ ಸಂಗಮ ದೇವ. ಬಸವಣ್ಣವರ ವಚನಗಳೇ ಅದ್ಭುತ. ಒಂದರ ಮೂಲಕ ಮತ್ತೊಂದನ್ನು ಸ್ಪಷ್ಟಪಡಿಸುವಂಥದ್ದು ಅವರ ಉದ್ದೇಶ. ಈ ವಚನದ ಮೊದಲ ಸಾಲಿನಲ್ಲೇ ಮನೆಯ ರೂಪಕವನ್ನು ಕೊಡ್ತಾರೆ. ನಿಮ್ಮ ಅಪರೂಪದ ಬಂಧುಗಳು ಊರಿಗೆ ಬರ್ತಾರೆ. ಅವರ ಉದ್ದೇಶ ತಮ್ಮ ಬಂಧುಗಳನ್ನು ಕಂಡು ಮಾತನಾಡಿಸೋದು. ನಿಮ್ಮ ಮನೆಯ ಸಮೀಪ ಬಂದು ನೋಡಿದರೆ ಅವರಿಗೆ ಮನೆಯಲ್ಲಿ ಯಾರಾದರೂ ಇದ್ದಾರೋ ಇಲ್ವೋ ಅನ್ನೋಂಥ ಅನುಮಾನ ಬರುತ್ತೆ. ಕಾರಣ, ಮನೆಯ ಹೊರಗೆ ಹುಲ್ಲು ಹುಟ್ಟಿದೆ, ಕಸ ಕಡ್ಡಿ ತುಂಬಿಕೊಂಡು ಅಲ್ಲಿ ಒಂದು ತಿಪ್ಪೆ ಆದಂಥ ಆಗಿದೆ. ಯಾರಾದರೂ ಮನೆಯಲ್ಲಿದ್ದಿದ್ರೆ ಹೀಗೆ ಹುಲ್ಲು ಹುಟ್ಟಲಿಕ್ಕೆ, ಕಸ ಕಡ್ಡಿ ತುಂಬಿಕೊಳ್ಳಿಕ್ಕೆ ಬಿಡ್ತಾ ಇರಲಿಲ್ಲ. ಕಸ ಹೊಡೆದು ಸಗಣಿ ಸಾರಿಸಿ ರಂಗೋಲಿ ಹಾಕ್ತಾಯಿದ್ರು. ಆ ಯಾವ ಗುರುತು ಇಲ್ಲಿಲ್ಲ ಅಂದರೆ ಮನೆಯಲ್ಲಿ ಯಾರೂ ವಾಸ ಇಲ್ಲ ಅನ್ನೋಂಥ ಸಂಶಯ. ಆದರೂ ಮನೆ ಹತ್ರ ಬಂದು ನೋಡಿದರೆ ಬಾಗಿಲಿಗೆ ಬೀಗ ಹಾಕಿಲ್ಲ. ಕದ ತಳ್ಳಿದಾಗ ಒಳಗಿನಿಂದ ದುರ್ವಾಸನೆ ಮೂಗಿಗೆ ಅಪ್ಪಳಿಸುತ್ತೆ. ಒಳಗೆಲ್ಲ ಧೂಳು ತುಂಬಿದೆ, ಕ್ರಿಮಿಕೀಟಗಳು ಓಡಾಡ್ತಾ ಇವೆ. ಇದು ಬಾಹ್ಯ ಮನೆಯ ಒಂದು ಚಿತ್ರಣ. ಬಸವಣ್ಣವರು ಈ ಮನೆಯನ್ನು ಸಂಕೇತವಾಗಿಟ್ಕೊಂಡು ಮಾನವನ ದೇಹ ಅನ್ನುವಂಥ ಮನೆಯ ಚಿತ್ರಣವನ್ನು ಮುಂದಿಡ್ತಾರೆ. ಮಾನವನ ತನುವಿನಲ್ಲಿ ಹುಸಿ ತುಂಬಿಕೊಂಡಿದ್ರೆ, ಮನದೊಳಗೆ ವಿಷಯ ತುಂಬಿಕೊಂಡಿದ್ರೆ ಅಲ್ಲಿ ಮನೆಯ ಒಡೆಯ ಇಲ್ಲ ಅಂತಲೇ ಅರ್ಥ. ಬಾಹ್ಯ ಮನೆಯಲ್ಲಿ ಯಜಮಾನ ಇಲ್ಲದೇ ಇದ್ದರೂ ಅಷ್ಟೇನೂ ತೊಂದರೆ ಆಗಲ್ಲ. ಆದರೆ ಮಾನವನ ದೇಹ ಅನ್ನುವ ಮನೆಯಲ್ಲಿ ಒಡೆಯ ಇಲ್ಲ ಅಂದರೆ ಆ ವ್ಯಕ್ತಿ ಇದ್ದೂ ಸತ್ತ ಹಾಗೆ. ಇಲ್ಲಿ ಒಡೆಯ ಅಂದರೆ ದೇವರು. ದೇಹ ಅನ್ನುವ ಮನೆಯೊಳಗೆ ದೇವರು ಇರಲೇಬೇಕು ಅನ್ನೋದಾದರೆ ಮುಖ್ಯವಾಗಿ ಮನುಷ್ಯ ಆದರ್ಶದ ದಾರಿಯಲ್ಲಿ ನಡಿಬೇಕು.
ಅವನೊಳಗೆ ಸುಳ್ಳು, ತಟವಟ, ಮೋಸ ಇತ್ಯಾದಿ ಅವಗುಣಗಳು ಇರಬಾರ್ದು. ಅಷ್ಟೇ ಅಲ್ಲ, ಅವನು ವಿಷಯಗಳ ದಾಸನಾಗಿರಬಾರ್ದು. ಇವತ್ತು ಸುಳ್ಳಿನ ಮೇಲೆ ಸೌಧವನ್ನು ಕಟ್ಟುವಷ್ಟು ಜಾಣರಾಗಿದ್ದಾರೆ ಜನರು. ಅದರಲ್ಲೂ ದೊಡ್ಡ ದೊಡ್ಡ ಸ್ಥಾನದಲ್ಲಿರುವಂಥವ್ರು ಅಂದರೆ ಅಧಿಕಾರಿಗಳು, ವ್ಯಾಪಾರಿಗಳು, ರಾಜಕಾರಣಿಗಳು, ಮಠಾಧೀಶರು, ಹೀಗೆ ಯಾರನ್ನ ಈ ಸುಳ್ಳಿನಿಂದ ಹೊರಗಿಡಬೇಕು ಅನ್ನುವಂಥದ್ದೇ ತಿಳಿತಾ ಇಲ್ಲ. ಸಂದರ್ಭಕ್ಕೆ ತಕ್ಕ ಹಾಗೆ ಗೋಸುಂಬೆಗಳಂತೆ ವರ್ತನೆ ಮಾಡುವಂಥವರೇ ಹೆಚ್ಚಾಗಿದ್ದಾರೆ. ಅಂಥವರಲ್ಲಿ ದೇವರು ಇರ್ಲಿಕ್ಕೆ ಹೇಗೆ ಸಾಧ್ಯ? ಅದಕ್ಕಾಗಿಯೇ ಬಸವಣ್ಣವರು ದೇವರನ್ನು ಒಲಿಸ್ಬೇಕು ಅಂದರೆ ಅಂತರಂಗ ಮತ್ತು ಬಹಿರಂಗ ಶುದ್ಧವಾಗಿರಬೇಕು ಅಂತ ಹೇಳ್ತಾರೆ. ಅಂತರಂಗ ಮಾನವನ ದೇಹ ಅನ್ನುವಂಥ ಮನೆ, ಬಹಿರಂಗ ಅಂದರೆ ಆ ಮಾನವ ಬಾಳುವಂಥ ಹೊರಗಿನ ಮನೆ. ಎರಡೂ ಶುದ್ಧವಾಗಿರಬೇಕಾದ್ದು ತೀರಾ ಅಗತ್ಯ ಮತ್ತು ಅನಿವಾರ್ಯ. ಈ ಶುದ್ಧಿಗಾಗಿ ಕೆಲವರು ಮನೆಯನ್ನು ಸುಂದರವಾಗಿ ಕಟ್ಟಿಸಿ ಸುಣ್ಣ ಬಣ್ಣ ಹೊಡೆದು ಮನೆಯ ಶುಚಿತ್ವವನ್ನು ನೋಡಿಕೊಳ್ಳಿಕ್ಕಾಗಿಯೇ ಆಳುಗಳನ್ನು ನೇಮಿಸಿಕೊಳ್ತಾರೆ. ತಮ್ಮ ವೈಯಕ್ತಿಕ ಶುದ್ಧಿಗಾಗಿ ಸ್ವಚ್ಛವಾಗಿ ಸ್ನಾನ ಮಾಡಿ ಮಡಿಬಟ್ಟೆ ತೊಟ್ಟು ಸುಗಂಧ ದ್ರವ್ಯಗಳನ್ನು ಲೇಪಿಸಿಕೊಂಡು ಸುಂದರವಾಗಿ ಕಾಣಿಸ್ಕೊಳ್ತಾರೆ. ನಿಜವಾದ ಸೌಂದರ್ಯ ಅಥವಾ ಸ್ವಚ್ಛತೆ ಹೀಗೆ ಮಾಡೋದ್ರಲ್ಲಿ ಇಲ್ಲ. ಮನುಷ್ಯ ಸತ್ಯದ ದಾರಿಯಲ್ಲಿ ನಡಿಬೇಕು. ಎಂಥ ಸಂದರ್ಭ ಬಂದರೂ ಕೂಡ ಸತ್ಯವನ್ನು ಸಾಯಿಸಬಾರ್ದು, ಸುಳ್ಳನ್ನು ವಿಜೃಂಭಿಸಬಾರ್ದು. ಗಾದೆಯ ಮಾತೇ ಇದೆಯಲ್ಲ, ಸತ್ಯಕ್ಕೆ ಸಾವಿಲ್ಲ, ಸುಳ್ಳಿಗೆ ಸುಖವಿಲ್ಲ ಅಂತ. ಇದನ್ನು ಅರ್ಥ ಮಾಡಿಕೊಂಡು ವ್ಯಕ್ತಿ ಯಾವಾಗಲೂ ಸತ್ಯವನ್ನೇ ತನ್ನ ಬದುಕಿನ ನಿಜವಾದ ಬಂಡವಾಳ ಮಾಡಿಕೊಳ್ಬೇಕು. ವಿಷಾದದ ಸಂಗತಿ ಅಂದರೆ ಎಷ್ಟೋ ಜನರು ಸುಳ್ಳನ್ನೇ ಬಂಡವಾಳ ಮಾಡಿಕೊಂಡು ತಮ್ಮ ಬಾಹ್ಯ ಸಂಪತ್ತನ್ನು ಹೆಚ್ಚಿಸಿಕೊಂಡು ವೈಭವ ಮತ್ತು ಐಷಾರಾಮದ ಜೀವನವನ್ನು ನಡೆಸ್ತಾರೆ. ಅವರ ಕಾಮನೆಗಳಿಗೆ ಕಡಿವಾಣ ಅನ್ನುವಂಥದ್ದೇ ಇರೋದಿಲ್ಲ. ಹತ್ತು ಹಲವು ವಿಷಯ ವಾಸನೆಗಳ ದಾಸರಾಗಿ ಅದೇ ತಮ್ಮ ದೊಡ್ಡಸ್ತಿಕೆ ಅನ್ನೋ ಹಾಗೆ ಮೆರೀತಾರೆ. ವಾಸ್ತವವಾಗಿ ಮನುಷ್ಯನಿಗೆ ಬೇಕಾದ್ದು ಸುಳ್ಳಾಗಲಿ, ಕೇವಲ ವಿಷಯ ಸುಖವಾಗಲಿ ಅಲ್ವೇ ಅಲ್ಲ. ಇದೇ ಪ್ರಧಾನ ಆದಾಗ ಅಲ್ಲಿ ಶಿವ ನೆಲೆಗೊಳ್ಳಲಿಕ್ಕೆ ಸಾಧ್ಯ ಇಲ್ಲ.
ನಿಜಕ್ಕೂ ಶಿವ ನೆಲೆಗೊಳ್ಳಲಿಕ್ಕೆ ಶಿವಭಾವ ಸದಾ ತನು ಮನ ಭಾವ ಬುದ್ಧಿಯಲ್ಲಿ ನೆಲೆಗೊಳ್ಳಬೇಕು. ಹಾಗೆ ನೆಲೆಗೊಳ್ಳಬೇಕು ಅಂದರೆ ಅದು ಬೇಕು ಇದು ಬೇಕು ಅನ್ನುವಂಥ ವಿಷಯ ಲಾಲಸೆಗಳಿಂದ ಮನುಷ್ಯ ಹೊರಗೆ ಬರಬೇಕು. ಒಂದರ್ಥದಲ್ಲಿ ವಿಷಯಗಳು ವಿಷ ಇದ್ದ ಹಾಗೆ ಅವು ಮನುಷ್ಯನ ಲಾಲಸೆಯನ್ನು ಹೆಚ್ಚಿಸಿ ಆತನನ್ನೇ ಬಲಿ ತೆಗೆದುಕೊಳ್ತಾವೆ. ಈ ಅರಿವು ಮನುಷ್ಯನಿಗೆ ಬರುವಂಥದ್ದು ತುಂಬ ತಡವಾಗಿ. ಹಾಗಾಗಬಾರದು ಅನ್ನುವಂಥ ಎಚ್ಚರಿಕೆ ಬಸವಣ್ಣವರ ಈ ವಚನದಲ್ಲಿ ಅಡಕವಾಗಿದೆ. ಅದಕ್ಕಾಗಿಯೇ ಅವರು ತಮ್ಮ ಅನೇಕ ವಚನಗಳಲ್ಲಿ ಮನೆ ಮತ್ತು ಮನದ ದೃಷ್ಟಾಂತವನ್ನು ಕೊಡ್ತಾರೆ. ಮನೆ ನೋಡ ಬಡವರು, ಮನ ನೋಡ ಘನ. ಇದು ಅವರ ಮತ್ತೊಂದು ವಚನದ ಸಾಲು. ಮನುಷ್ಯ ಮನೆಯಿಂದ ಶ್ರೀಮಂತ ಅಥವಾ ಬಡವ ಆಗುವಂಥದ್ದು ಮುಖ್ಯ ಅಲ್ಲ. ಮನೆಯಿಂದ ಬಡವನಾಗಿದ್ದರೂ ಮನಸ್ಸಿನಿಂದ ಶ್ರೀಮಂತನಾಗಿರಲಿಕ್ಕೆ ಸಾಧ್ಯ. ಮನ ಘನ ಅನ್ನುವಂಥ ಮಾತು ಇಲ್ಲಿ ಚಿಂತನಾರ್ಹ. ಮನಸ್ಸೇ ಮನುಷ್ಯನ ಬಂಧನ ಮತ್ತು ಬಿಡುಗಡೆಗೆ ಕಾರಣ. ಮನಸ್ಸಿದ್ದಲ್ಲಿ ಮಾರ್ಗ ಇದೆ ಅನ್ನುವ ಹಾಗೆ ಮನಃಶುದ್ಧಿಯಿಂದ ಏನು ಬೇಕಾದರೂ ಸಾಧಿಸಲಿಕ್ಕೆ ಸಾಧ್ಯ. ಇದನ್ನು ಅರಿತು ಮನುಷ್ಯ ತನ್ನ ಮನದೊಳಗೆ ತುಂಬಿರುವಂಥ ವಿಷಯ ವಾಸನೆಗಳ ಹೊಂಡದಿಂದ ಹೊರಬರಬೇಕು. ವಿಷಯ ವಾಸನೆಗಳ ಸಂತೃಪ್ತಿಗಾಗಿ ಆತ ಏನೆಲ್ಲ ಸುಳ್ಳು ಹೇಳೋದನ್ನು ಕರಗತ ಮಾಡ್ಕೊಂಡು ಬಿಟ್ಟಿರ್ತಾನೆ. ಅಂಥ ಸುಳ್ಳಿನ ಸ್ಥಾನದಲ್ಲಿ ಸತ್ಯವನ್ನು ನೆಲೆಗೊಳಿಸ್ಬೇಕು. ಆಗ ತನು ಮನದಲ್ಲಿ ಶಿವಭಾವ ಅಳವಟ್ಟು ಶಿವ ಅಲ್ಲಿಯೇ ನೆಲೆಗೊಳ್ತಾನೆ. ಶಿವಭಾವ ಇದ್ದಾಗ ಮನುಷ್ಯ ಸದಾ ಜಾಗೃತನಾಗಿ ಸತ್ಯದ ದಾರಿಯಲ್ಲೇ ನಡೀತಾನೆ. ಆ ಶಿವಭಾವ ಇಲ್ಲದೇ ಇದ್ದರೆ ಹೇಗೆ ಬಾಹ್ಯ ಮನೆಯಲ್ಲಿ ಹುಲ್ಲು ಧೂಳು ತುಂಬಿಕೊಳ್ಳುತ್ತೋ ಅಂಥದೇ ಸ್ಥಿತಿ ಈ ಮನುಷ್ಯನ ಆಂತರಿಕ ಮನೆಯದು ಆಗುತ್ತೆ. ಈ ನೆಲೆಯಲ್ಲಿ ಮನುಷ್ಯ ಸುಳ್ಳನ್ನು ಮನದಿಂದಲೇ ತೆಗೆದುಹಾಕಬೇಕು, ವಿಷಯ ವಾಸನೆಗಳಿಂದ ಮುಕ್ತನಾಗಬೇಕು ಅನ್ನುವಂಥದ್ದು ಬಸವಣ್ಣವರ ಈ ವಚನದ ಆಶಯ.
ಮನೆಯೊಳಗೆ ಮನೆಯೊಡೆಯ ಇದ್ದಾನೋ ಇಲ್ಲವೋ, ಮನೆಯೊಳಗೆ ಮನೆಯೊಡೆಯ ಇದ್ದಾನೋ ಇಲ್ಲವೋ,
ಮನೆಯೊಳಗೆ ಮನೆಯೊಡೆಯನಿಲ್ಲ, ಮನೆಯೊಳಗೆ ಮನೆಯೊಡೆಯನಿಲ್ಲ,
ಮನೆಯೊಳಗೆ ಮನೆಯೊಡೆಯ ಇದ್ದಾನೋ ಇಲ್ಲವೋ, ಮನೆಯೊಳಗೆ ಮನೆಯೊಡೆಯ ಇದ್ದಾನೋ ಇಲ್ಲವೋ,
ಮನೆಯೊಳಗೆ ಮನೆಯೊಡೆಯನಿಲ್ಲ, ಮನೆಯೊಳಗೆ ಮನೆಯೊಡೆಯನಿಲ್ಲ.
ಹೊಸ್ತಿಲಲ್ಲಿ ಹುಲ್ಲು ಹುಟ್ಟಿ ಮನೆಯೊಳಗೆ ರಜ ತುಂಬಿ,
ಹೊಸ್ತಿಲಲ್ಲಿ ಹುಲ್ಲು ಹುಟ್ಟಿ ಮನೆಯೊಳಗೆ ರಜ ತುಂಬಿ,
ಮನೆಯೊಳಗೆ ಮನೆಯೊಡೆಯನಿಲ್ಲ, ಮನೆಯೊಳಗೆ ಮನೆಯೊಡೆಯನಿಲ್ಲ, ಮನೆಯೊಳಗೆ ಮನೆಯೊಡೆಯನಿಲ್ಲ, ಮನೆಯೊಳಗೆ ಮನೆಯೊಡೆಯನಿಲ್ಲ, ಮನೆಯೊಳಗೆ ಮನೆಯೊಡೆಯ ಇದ್ದಾನೋ ಇಲ್ಲವೋ, ಮನೆಯೊಳಗೆ ಮನೆಯೊಡೆಯ ಇದ್ದಾನೋ ಇಲ್ಲವೋ,
ಮನೆಯೊಳಗೆ ಮನೆಯೊಡೆಯನಿಲ್ಲ, ಮನೆಯೊಳಗೆ ಮನೆಯೊಡೆಯನಿಲ್ಲ.
ತನುವಿನೊಳಗೆ ಹುಸಿ ತುಂಬಿ ಮನದೊಳಗೆ ವಿಷಯ ತುಂಬಿ,
ತನುವಿನೊಳಗೆ ಹುಸಿ ತುಂಬಿ, ಮನದೊಳಗೆ ವಿಷಯ ತುಂಬಿ,
ಮನೆಯೊಳಗೆ ಮನೆಯೊಡೆಯನಿಲ್ಲ, ಮನೆಯೊಳಗೆ ಮನೆಯೊಡೆಯನಿಲ್ಲ. ಕೂಡಲ ಸಂಗಮ ದೇವ, ಕೂಡಲ ಸಂಗಮ ದೇವ. ಮನೆಯೊಳಗೆ ಮನೆಯೊಡೆಯ ಇದ್ದಾನೋ ಇಲ್ಲವೋ, ಮನೆಯೊಳಗೆ ಮನೆಯೊಡೆಯ ಇದ್ದಾನೋ ಇಲ್ಲವೋ.
ಮನೆಯೊಳಗೆ ಮನೆಯೊಡೆಯನಿಲ್ಲ, ಮನೆಯೊಳಗೆ ಮನೆಯೊಡೆಯನಿಲ್ಲ.
ಕೇಳಬನ್ನಿ ಕೇಳಬನ್ನಿ ವಚನ ಸಂದೇಶ, ಕೇಳಬನ್ನಿ ಕೇಳಬನ್ನಿ ವಚನ ಸಂದೇಶ. ಬಸವಾದಿ ಶರಣರ ಜೀವನ ಸಂದೇಶ, ಬಸವಾದಿ ಶರಣರ ಜೀವನ ಸಂದೇಶ. ನಮ್ಮೆಲ್ಲರ ಬದುಕಿಗೆ ಬೆಳಕನೀವ ಸಂದೇಶ, ನಮ್ಮೆಲ್ಲರ ಬದುಕಿಗೆ ಬೆಳಕನೀವ ಸಂದೇಶ. ಅನುಭಾವಿಗಳ ಅನುಭಾವದ ಸಂದೇಶ, ಅನುಭಾವಿಗಳ ಅನುಭಾವದ ಸಂದೇಶ, ಅನುಭಾವಿಗಳ ಅನುಭಾವದ ಸಂದೇಶ, ಅನುಭಾವಿಗಳ ಅನುಭಾವದ ಸಂದೇಶ.